ಎಲ್ಲರಿಗೂ ನಮಸ್ಕಾರ. ಒಂದು ತುಂಬ ಒಂದು ವಿಷಾದಕರ ಸನ್ನಿವೇಶದಲ್ಲಿ ನಿಮ್ಮನ್ನೆಲ್ಲ ಕುರಿತು ಒಂದೆರಡು ಮಾತಾಡುವ ಸಂದರ್ಭ ಬಂದಿದೆ. ಭೈರಪ್ಪನವರ ಬಗ್ಗೆ ಮಾತನಾಡೋಕೆ ಹೊರಟ್ರೆ ಅದು ಹೃದಯ ಆರ್ದ್ರವಾಗತ್ತೆ, ಧ್ವನಿ ಕುಸಿಯತ್ತೆ. ಏಕೆಂದರೆ ಅನೇಕ ದಶಕಗಳಿಂದ ನಮಗೆ ಒಬ್ಬ ತಂದೆಯಂತೆ ಮಾರ್ಗದರ್ಶಕರಂತೆ ಇದ್ದವರು ಅವರು. ಅವರ ಬರವಣಿಗೆ ತುಂಬ ಎತ್ತರದ್ದು, ಅದೆಲ್ಲ ಬೇರೆ ವಿಷಯ. ಆದರೆ ಬರವಣಿಗೆಯಿಂದ ಆಚೆಗೂ ಅವರ ವ್ಯಕ್ತಿತ್ವ ಏನಿತ್ತು ಅದು ನಮ್ಮಲ್ಲಿ ಅನೇಕರ ಮೇಲೆ ತುಂಬ ಪ್ರಭಾವ ಬೀರಿತ್ತು. ಹೀಗಾಗಿ ಅವರು ನಮಗೆ ಹತ್ತಿರವಾಗುವುದಕ್ಕೆ ಕಾರಣ ಅವರ ಬರವಣಿಗೆಯ ಶ್ರೇಷ್ಠತೆಗಿಂತ ಹೆಚ್ಚಾಗಿ ಅವರ ವ್ಯಕ್ತಿ ಗುಣಗಳು, ಅವರ ಪ್ರಾಮಾಣಿಕತೆ, ರುಜುತೆ ಮತ್ತು ಅವರು ಎಂದೂ ಯಾರನ್ನೂ ಮೆಚ್ಚಿಸಬೇಕು ಅಂತ ಪ್ರಯತ್ನ ಮಾಡಿದವರು ಅಲ್ಲ. ಎಲ್ಲದರಿಂದ ದೂರವಾಗಿ ತಾವು ಏನನ್ನ ನಂಬಿದ್ರೋ ಅದರಂತೆ ನಡ್ಕೊಂಡವರು. ಹೀಗೆ ರುಜುತೆಯ ಒಂದು ದೊಡ್ಡ ಮಾದರಿಯಾಗಿ ಅವರು ನಮಗೆಲ್ಲ ಕಾಣ್ತಾ ಇದ್ರು. ಅವರು ಮಾಡಿದ ಸಮಾಜಕ್ಕೆ ಮಾಡಿದ ಎಷ್ಟೋ ದೊಡ್ಡ ಉಪಕಾರಗಳಾಗಲಿ ವಿಧಾನಗಳಾಗಲಿ ಹೆಚ್ಚು ಜನಕ್ಕೆ ಇವತ್ತಿಗೂ ಕೂಡ ಗೊತ್ತಿಲ್ಲ. ಅಷ್ಟು ಸಹಜವಾಗಿ ತಮಗೆ ಅನ್ನಿಸಿದ ಒಳ್ಳೆಯದು ಅಂತ ಏನ್ ಅನ್ನಿಸ್ತೋ ಅದನ್ನ ಅವರು ಮಾಡ್ತಾ ಹೋಗ್ತಾ ಇದ್ರು. ಯಾವುದಕ್ಕೂ ಪ್ರಚಾರ ಬೇಕು ಅಂತ ಇಲ್ವೇ ಇಲ್ಲ. ಎಂದೂ ಅವರು ಪ್ರಚಾರಕ್ಕೋಸ್ಕರ ಅವರು ಹಾತೊರೆದವರು ಅಲ್ಲ. ನಮ್ ನನ್ನ ನಂಬಿಕೆಗೆ ಅನುಗುಣವಾಗಿ ನಾನು ನಡ್ಕೋತೀನಿ ಅನ್ನುವ ರೀತಿಯಲ್ಲೇನೆ ಅವರು ಇಡೀ ಜೀವಮಾನವನ್ನ ಕಳೆದರು. ತುಂಬಾ ಪ್ರತಿಕೂಲ ಸನ್ನಿವೇಶಗಳನ್ನೆಲ್ಲ ಎದುರಿಸೋರು. ಆದರೆ ಅವರಲ್ಲಿ ಸತ್ವ ಏನಿತ್ತು ಅದು ಅದಕ್ಕೆ ಅವರು ಅಂಟಿಕೊಂಡದ್ರಿಂದ ಅವರು ಯಾವುದೇ ಹೊರಗಿನ ಸನ್ನಿವೇಶಗಳಿಂದ ಅವರು ಏರಲೂ ಇಲ್ಲ, ಕುಗ್ಗಲೂ ಇಲ್ಲ. ತಾವು ತಾವಾಗಿ ಇದ್ದರಷ್ಟೇ. ಹೀಗೆ ತಾವು ನಂಬಿದ ಮೌಲ್ಯಗಳಿಗೆ ನಡ್ಕೊಂಡವರ ನಾವು ಬಹಳ ಕಡಿಮೆ ಜನನ ನೋಡುತ್ತೇವೆ. ಬೇರೆ ಇದು ಇವತ್ತು ಇವತ್ತಿನ ಪ್ರಪಂಚದಲ್ಲಿ ಪ್ರಚಾರ ಹುಡ್ಕೋದು, ಪ್ರಪಂಚ ಇದು ಪ್ರಚಾರ ಬಳಸ ಅದನ್ನ ಪಡ್ಕೊಳ್ಳೋ ಇದೆಲ್ಲ ಅದಕ್ಕೆಲ್ಲ ತುಂಬಾ ಸಿದ್ಧವಾದ ತಂತ್ರಗಳೆಲ್ಲ ಇವೆ. ಅವರು ಯಾವತ್ತೂ ಇದು ಯಾವುದಕ್ಕೂ ಅವರು ಮನಸ್ಸು ಕೊಟ್ಟವರಲ್ಲ.
ನನ್ನಲ್ಲಿ ಸತ್ವ ಇದ್ರೆ ಉಳಿಯತ್ತೆ ನಾನು ಮಾಡಿದ ಕೆಲಸ ಅನ್ನುವ ಹಾಗೆ ಜೀವಮಾನವೆಲ್ಲ ಅವರು ನಡೆದರು. ಎಂದು ಯಾರನ್ನೂ ಮೆಚ್ಚಿಸೋದಕ್ಕಾಗಲಿ ಅಥವಾ ಇನ್ಯಾವುದೋ ಪ್ರಯೋಜನದ ಆಕಾಂಕ್ಷೆಯಿಂದಾಗಲಿ ಕೆಲಸ ಮಾಡಿದವರು ಅಲ್ಲ. ಹೀಗಾಗಿ ಅವರ ಬರವಣಿಗೆಗೆ, ಅವರ ಬದುಕಿಗೆ ಬೆಲೆ ಕೊಟ್ಟದ್ದು ಈ ಆರ್ಜವ. ಈ ಆರ್ಜವ ರುಜುತೆ ಏನಿದೆ ಅದು ಅವರನ್ನ ಕೊನೆಯವರೆಗೂ ನಡೆಸ್ತು. ಅವರು ಅದನ್ನು ಬಿಟ್ಟು ಬೇರೆ ಏನಕ್ಕೂ ಅವರು ಗಮನ ಕೊಟ್ಟವರೇ ಅಲ್ಲ. ಮತ್ತು ಹೀಗಾಗಿ ಅದರಿಂದಾಗಿ ಅವರು ಎಷ್ಟೋ ಜನನ್ನ ಎದುರು ಹಾಕಿಕೊಂಡದ್ದು ಕೂಡ ಉಂಟು. ಮತ್ತು ಬಹಳ ಈಗ ಒಂದು ಒಂದು ಕೆಲವು ದಶಕಗಳ ಹಿಂದಿನವರೆಗೆ ಅವರು ಹತ್ರ ಬರ್ತಾ ಇದ್ದವರೇ ಕಡಿಮೆ. ಅವರು ಯಾರನ್ನು ಯಾರನ್ನು ಜನಸಂಪರ್ಕ ಅಷ್ಟಾಗಿ ಅವರಿಗೆ ಇಲ್ಲೇ ಇಲ್ಲ ಅಂತಲೇ ಹೇಳ್ಬೋದು. ಅವ್ರಿಗೇನು ಬೇಕಾಗಲೂ ಇಲ್ಲ. ನಾನು ನಂಬಿದ ಕೆಲಸವನ್ನ ಅಚ್ಚುಕಟ್ಟಾಗಿ ನಾನು ನನಗೆ ಮೆಚ್ಚುಗೆಯಾಗುವ ಮಟ್ಟದಲ್ಲಿ ಮಾಡಬೇಕು ಅನ್ನುವ ಒಂದೇ ಒಂದು ಲಕ್ಷ್ಯನ ಇಟ್ಟುಕೊಂಡು ಅವರು ಇಡೀ ಜೀವಮಾನವನ್ನ ಕಳೆದರು. ಹೀಗೆ ಅವರು ಭೈರಪ್ಪನವರು ಬರಹಗಾರರಾಗಿ ಅವರು ವಿಶ್ವಖ್ಯಾತರಾದರು. ಅವರಿಗೆ ಪ್ರಸಿದ್ಧಿ ಎಲ್ಲ ಬಂತು. ಆದರೆ ಈ ಬರವಣಿಗೆಯಿಂದ ಆಚೆಗೆ ಅವರ ವ್ಯಕ್ತಿತ್ವ ಏನಿತ್ತು ಅದು ತುಂಬಾ ಎತ್ತರದ್ದು. ನಮಗೆ ಯಾವತ್ತೂ ಅದು ಸ್ಫೂರ್ತಿದಾಯಕವಾಗಿ, ಮಾರ್ಗದರ್ಶಕವಾಗಿ, ಆದರ್ಶವಾಗಿ ಉಳಿಯುತ್ತೆ. ನಮಸ್ಕಾರ.